ಎಕ್ಸಿಬಿಷನ್ ಇರ್ತದೆ.
ಹೈನುಗಾರಿಕೆನೂ ಎಕ್ಸಿಬಿಷನ್ ಮಾಡ್ತಾ ಇದ್ದೇವೆ ಸರ್.
ಹಾ
ಅಂದ್ರೆ ನಮ್ಮಲ್ಲಿ ಬೆಳೀತಕ್ಕಂಥ ತಳಿಗಳು ಯಾವ್ಯಾವ ಸೂಕ್ತವಾಗಿ ಇರ್ತಕ್ಕಂಥ ತಳಿಗಳು ಇದಾವೆ.
ಹ್ಮ್
ನಮ್ಮ ಪ್ರದೇಶ
ಆಮೇಲೆ ನಮ್ಮ ಪ್ರದೇಶದೊಳಗೆ ಈಗ ದೇವಣಿ ಏ
ಅಂದ್ರ ಬರೀ ಫೋಟೋ ತೋರಿಸ್ತೀರಿ ಏನ್
ಲೈವ್ ಲೈವ್
ಲೈವ್ ಸರ್, ದನ ಇದೆ ತಂದು
ಲೈವೇ?
ನಾವು ಮಾಡ್ತಾ ಸರ್.
ಇಡ್ತೇವೆ ಸರ್.
ಹಾ
ಅಲ್ಲಿ ಜಾಗ ಐತಲ್ಲ ಸರ್, ಇದು ಅಲ್ಲಿ ಇಲ್ಲ ಸರ್,
ಎಲ್ಲಾ ರೀತಿಯ ಜಾನುವಾರುಗಳನ್ನು ತಂದು ಕುರಿ
ತರ್ಲತ್ತೀರಿ?
ಹಾ, ಕುರಿ, ಕೋಳಿ, ಆಕಳು,
ಕುರಿ, ಕೋಳಿ, ಆಕಳು, ಎಮ್ಮೆ ಎಲ್ಲ ಅಲ್ಲಿ ಬರ್ತಾವ ಸರ್.
ಹಾ ಎಷ್ಟೆಷ್ಟು ಇರ್ಬೋದು ಸರ್ ಅಂದಾಜು?
ಹ್ಮ್
ಏನ್ರಿ
ಈಗ ಆಕಳ ಎಷ್ಟಿರ್ಬೋದು?
ಆಕಳು ಒಂದು ಹತ್ತು ತಳಿ. ಈಗ ನಮ್ದು ದೇವಣಿ ಐತಿ, ಗಿರ್ ಐತಿ, ಹಾ ಗಿರ್ ಐತಿ,
ವೆರೈಟಿ ಎಲ್ಲ ಒಂದೊಂದ್ ಎರಡೆರಡು ಒಂದೊಂದ್ ಎರಡೆರಡು.
ಪ್ರಯತ್ನ ಬಹಳ ತರೋದ್ ನಡೆದಿದೆ ಸರ್.
ದೇವಣಿ ಐತಿ,
ಹಾ ಹಾ
ಸಾಧ್ಯ ಆದಷ್ಟು ಹೆಚ್ಚಿಗೆ ತರಬೇಕಂತ ಪ್ಲಾನ್.
ದೇಶಿ ತಳಿಗಳ ದೇಸಿ ತಳಿಗಳು.
ಹಾ
ನೋಡ್ಲಾರ್ದ ಬೆಳೆ ಎಲ್ಲ ಅಂತೇಳಿ ಎಷ್ಟೋ ಮಂದಿ ಅಂತಾರೆ ಸರ್ ನಮಗೆ.
ಹ್ಮ್
ಏ ನಾ ಏನ್ರಿ ಇದು ಗೋ ಫುಲ್ ಗೋಬಿ ನೋಡಿದ್ದೀನಿ, ಬದನಿ ನೋಡಿದ್ದೀನಿ, ಅದು ನೋಡಿದ್ದೀನಿ, ನೋಡಿರ್ತೀರಿ.
ಹ್ಮ್
ಬಟ್ ವೈಜ್ಞಾನಿಕವಾಗಿ ಕಡಿಮೆ ಖರ್ಚಿನಾಗ ಯಾವ ರೀತಿ ಬೆಳಿಬೇಕು ಅನ್ನೋದು ಗೊತ್ತ ಮಾಡ್ಕೊಳ್ಳೋದು.
ಇಲ್ಲ.
ಸುಮಾರು ಹದಿನಾರು ವರ್ಷಗಳಿಂದ ಕ್ರಿಯಾಶೀಲವಾಗಿ ಕೆಲಸ ಕ್ರಿಯಾಶೀಲವಾಗಿ
ಹಾ, ಬಹಳ ಕ್ರಿಯಾಶೀಲ ವ್ಯಕ್ತಿಗಳು ಇವರು. ಈ ಒಂದು ಪ್ರಾಜೆಕ್ಟ್ ನ ಕಂಪ್ಲೀಟ್ ಕ್ರಿಯಾಶೀಲ ವ್ಯಕ್ತಿಗಳು ಹದಿನಾರು ವರ್ಷದಿಂದ ವೀಕ್ಷಕರೇ ದುಡಿತಾ ಇದ್ದಾರೆ.
ವ್ಯಕ್ತಿ. ಹ್ಮ್
ಆ ಸಂಸ್ಥೆ ಅನೇಕ ಕಾರ್ಯಕ್ರಮಗಳಲ್ಲಿ ಕೆಲಸ ಮಾಡ್ತಕ್ಕಂತ ಭಗವಂತರಾವ್ ಪಾಟೀಲ್ ಅವರು.
ನಮಸ್ಕಾರ.
ಸೊ ಈ ಒಂದು ಆ, ಈಗೇನೋ ಇಲ್ಲಿ ಏನೋ ಎಲ್ಲ ಬೆಳೆ ಬೆಳೆ ಎಲ್ಲ ಬೆಳೆದಿದೆ.
ಹಾ ಸರ್,
ಆದ್ರೆ ಈ ಬೆಳೆ ಬೆಳೆಯೋದಕ್ಕಿಂತ ಮುಂಚೆ ಕನಿಷ್ಠ ಹತ್ತು ವರ್ಷಕ್ಕಿಂತ ಮೊದಲೇ ಇದರ ಪ್ರಿಪರೇಷನ್ ಚಾಲು ಮಾಡಿದ್ರಿ.
ಮೊದಲೇ ಈ ಪ್ಲಾನಿಂಗ್ ನಾವು ಪ್ರಿಪರೇಷನ್ ಚಾಲೂ ಮಾಡಿದ್ವಿ.
ಹಾ ಹೇಳ್ರಿ ಏನೇನ್ ಮಾಡಿದ್ರಿ?
ಅದು ಟೋಟಲ್ ಎರಡ್ನೂರ ನಲ್ವತ್ತು ಎಕರ್ನಲ್ಲಿ ಎಲ್ಲಿ ಯಾವ ಭಾಗದಲ್ಲಿ ಏನ್ ಮಾಡಬೇಕು ಸುಮಾರು ಹತ್ತು ವರ್ಷಗಳಿಂದ ಈ ಕಾರ್ಯ ಅಲ್ಲಿ ನಾನು ಟೋಟಲ್ ಸುಮಾರು ಪಾಟೀಲ್ಜಿ ಅವರು
ಹ್ಮ್ ಹ್ಮ್ ಈ ಹಳ್ಳಿ ಹಳ್ಳಿ ಎಲ್ಲ ಹೋಗಿದ್ರಲ್ಲ ನೀವು?
ಹದಿನೈದು ಊರು
ಕಾರ್ಯಕ್ರಮ ಒಂದು ಮಾಡಿ ಬಿಡೋದು ಒಂದೇ ಉದ್ದೇಶ ಅಲ್ಲ.
ಹ್ಮ್
ಭಗವಂತರು ಈ ಕಾರ್ಯಕ್ರಮ ಆದ ನಂತರ ಸುಮಾರು ಹದಿನೈದು ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡೆ ಸುತ್ತಮುತ್ತಲಿನ.
ಓಕೆ. ಹ್ಮ್
ಆ ಗ್ರಾಮದಲ್ಲಿ ಸ್ವಾಭಿಮಾನ, ಸ್ವಾವಲಂಬಿ ಕೃಷಿ, ಯುವಶಕ್ತಿ, ಮಹಿಳಾ ಸಬಲೀಕರಣ, ಆರೋಗ್ಯ, ಸ್ಕಿಲ್ ಡೆವಲಪ್ಮೆಂಟ್ ಸುಮಾರು ಕೆಲಸಗಳು ನಡೆದಿವೆ.
ಹ್ಮ್ ಹ್ಮ್
ಇಲ್ಲಿವರೆಗೂ ನಾಲ್ಕು ಸಾವಿರ ಕಾರ್ಯಕ್ರಮ ಆಗಿವೆ.
ವೆರಿ ಗುಡ್ ಸರ್, ನಿಮ್ಮಿಂದ ಬಹಳ ಕೆಲಸ ಆಗ್ಯಾವ ಪಾಪ ಹೇಳ್ತಾರ ಪಾಟೀಲ್ ಜಿ ಅವರು.
ಇದು ಒಂದು ಇದು ನಮ್ದು ಒಂದು ಪಾಟೀಲ್ಜಿ ಅವ್ರದ್ದು ಒಂದು ಕನಸು.
ಸುತ್ತ ಹಳ್ಳಿಯವರು ಕೂಡ ಹೊಗಳ್ತಾ ಇದ್ದಾರೆ.
ಬಹಳ ಹೊಗಳ್ತಾರ ಸರ್, ಬಹಳಷ್ಟು ದೊಡ್ಡ ಕೆಲಸ ಮಾಡ್ಯಾರ ಸರ್ ಹಂಗ.
ಇಲ್ಲ ಸರ್, ಇಲ್ಲ, ನಮ್ದು ಪ್ರಾಕ್ಟಿಕಲ್ ಸರ,
ಒಟ್ಟ ಮನೆಯಿಂದ ಚಿಂತೆನೇ ಇಲ್ಲ ಅವ್ರಿಗೆ, ಮನಿ ಚಿಂತೆ ಇಲ್ಲ ಮಾತಿನ.
ಹಾ
ನಮ್ಮದೊಂದು ಸೌಭಾಗ್ಯ. ಯಾಕಂದ್ರೆ ಇಂಥ ಒಂದು ಐತಿಹಾಸಿಕ ಕಾರ್ಯಕ್ರಮ ನಮ್ಮ ಭಾಗದಲ್ಲಿ ಆಗ್ತಾ ಇದೆ.
ಹೌದು ಹೌದು. ಈಗ ನಾವು ಬಹಳ ಹೇಳ್ತಾ ಇದೀವಿ ಕುಂಭಮೇಳ, ಎರಡನೇ ಕುಂಭಮೇಳ ನಡೀತಕ್ಕಂಥ ಸ್ಥಳ. ಇಲ್ಲಿನ ಒಂದು ಕೃಷಿ ಲೋಕದ ಆ, ಪ್ರದರ್ಶಿನಿ ಏನ್ ನಡೆಯೋದಿದೆ. ಒಂದಿಷ್ಟು ಬೀಜ ಬಿತ್ತೋದು, ಸಸಿ ನೆಡೋ ಕೆಲಸ ನಡೆದಿತ್ತು. ಈಗಾಗಲೇ ಈಗ ಆಲ್ರೆಡಿ ನಾವು ಅನೇಕ ಬೆಳೆಗಳನ್ನ ಆ, ನೋಡ್ಬೋದು. ಆ, ರಾಜು ತೆಗಳಿ ಸರ್ ಅವರು ಕೂಡ, ಇವರು ಕೆ ವಿ ಎಸ್ ನ ವಿಜ್ಞಾನಿಗಳು. ಸರ್, ತಾವು ಇಲ್ಲಿ ನಡೀತಕ್ಕಂತ ಈ ಕೃಷಿ ಪರಿಕರಗಳದಾಗಿರ್ಲಿ, ಆಮೇಲೆ ಇಲ್ಲಿ ಯಾವ ರೀತಿ ಬೆಳೆಗಳನ್ನ ಬೆಳೀತಾರೆ, ಯಾವ್ಯಾವ ವೆರೈಟೀಸ್ ಬೆಳೀತಾರೆ, ಸೊ ಇದರ ಮಹತ್ವ ಏನು ಅಂತಕ್ಕಂಥ ತಿಳಿಸ್ಕೊಡಿ.
ಮುಖ್ಯವಾಗಿ ನಾವು ನೋಡ್ತೀವ್ರಿ, ಇಲ್ಲಿ ಎಲ್ಲ ಸಾಕಷ್ಟು ಒಂದು ಬೆಳೆ ಬೆಳಿತೇವೆ. ನಮ್ಮ ಕಲಬುರಗಿ ಜಿಲ್ಲೆ ಆಜುಬಾಜು ಎಲ್ಲ ನೋಡಿಕೊಳ್ಳೆ ಒಂದೇ ಬೆಳೆಗೆ ಸೀಮಿತರಾಗಿದ್ದಾರೆ.
Yes sir.
ಅದಕ್ಕಾಗಿ ಇಲ್ಲಿ ನಾವು ತೋರ್ಸೋದೇನಪ್ಪಾ ಅಂತಂದ್ರೆ, ಪಾಟೀಲ್ ಜಿ ಆಶಾನ ಇತ್ತು, ನಾವು ಏನೇನ್ ಬೆಳೆ ಬೆಳಿಬೋದು, ಅಟ್ಲೀಸ್ಟ್ ನಮ್ಮ ನಮ್ಮ ಒಂದು ಭಾಗದಲ್ಲಿ ಏನೇನ್ ಬೆಳೆ ಬೆಳಿಬೋದು, ಆರ್ಥಿಕವಾಗಿ ಯಾವ ರೀತಿಯಾಗಿ ಲಾಭ ಗಳಿಸ್ಕೋಬೇಕು ಅಂತ ಅನ್ನೋದು ಒಂದೇದ್ದು.
Yes sir.
ಅದ್ರ ಜೊತೆ ಜೊತೆಯಾಗಿ ಈಗ ಏನಾಗ್ಬಿಡ್ತೈತಪ್ಪ ಅಂತಂದ್ರೆ ಹಲವಾರು ಪದ್ಧತಿಗಳದಾವ. ಈಗ ಉದಾಹರಣೆಗಾಗಿ ಇಲ್ಲಿ ಡ್ರಿಪ್ ತಗೋರಿ ನೀವು.
Okay sir.
ಈ ಡ್ರಿಪ್ ಒಳಗೆ ಒಂದು ಎಂಟು ತರ ಡ್ರಿಪ್ ಹಾಕಿದ್ವು ನಾವು. ಯಾವ್ಯಾವ ಬೆಳೆಗೆ ಯಾವ್ಯಾವ ತರ ಅದು ಇಲ್ಲಿ ಡ್ರಿಪ್ ಇದೆ.
ಇಲ್ಲಿ ಡ್ರಿಪ್ ಅದ ಸರ್ ಈಗ. ಆಮೇಲೆ ಇಲ್ಲಿ ಯಾವ್ದೋ ಒಂದು ಹಾ ಓಕೆ
ಈಗ ಇಲ್ಲಿ ಇದು ಇದು ಕಬ್ಬಿದೆ, ಕಬ್ಬಿಗೆ ಇರ್ತಕ್ಕಂತ ಒಂದು ಡ್ರಿಪ್ ಬೇರೆ ಇದೆ ಸರ್ ಇಲ್ಲಿ.
ಓಕೆ
ಆಮೇಲೆ ನಾವು ಅರಿಶಿಣಗೆ ಅಲ್ಲಕ್ಕೆ ಇಲ್ಲಿ ಇಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ಇಲ್ಲಿ ಉಲ್ದ- ಉದಾಹರಣೆಗೆ ಈ ಕಡೆ ಬರ್ರಿ ಸರ್.
ರೈಟ್ ಸರ್.
ಇಲ್ಲೇ ಈಗ ಈಗ ಇದಕ್ಕೆ ನಾವು ಈ ಒಂದು ಬೆಳೆಗೆ ಪಾಲಕದ ಪಾಲಕ್ ಬೆಳೆಗೆ ಯಾವ ತರ ಡ್ರಿಪ್ ಹಾಕೋಬೇಕು ಅಂತೇಳಿ ಇದು ಇದ್ರದ್ದು ಒಂದು ಡ್ರಿಪ್ ಒಳಗಿನ ಬೇರೆನೇ ಅದಾವ್ರಿ ಸರ್ ಇದಕ್ಕೆ.
ಇದು ಪಾಲಕ್ ಸರ್. ಓಕೆ
ಆಮೇಲೆ ಇಲ್ಲಿ ಇಲ್ಲಿ ಇದಕ್ಕೆ ಇರ್ತಕ್ಕಂಥ ಇದನ್ನು ಕಾಯಿಪಲ್ಯ ಆಯ್ತು, ಇದು ಶೇಂಗಾ ಆಯ್ತು, ಇದು ಸೇಮ್ ಆಯ್ತು.
ಓಕೆ
ಬಟ್ ಇಲ್ಲಿ ಉಳ್ಳಾಗಡ್ಡಿ ಇದಕ್ಕೆ ಇರ್ತಕ್ಕಂಥದ್ದು ಒಂದು ಡ್ರಿಪ್ ಬೇರೆ ಅಂತಂದ್ರೆ ನಾನು ಹೇಳುದು ಏನಪ್ಪಾ ಅಂತ ಹೇಳಂತಂದ್ರೆ ಸರ್, ವಿವಿಧ ಬೆಳೆಗಳಿಗೆ ಬೇರೆ ಬೇರೆ ತರ ಡ್ರಿಪ್ಗಳನ್ನು ಯಾವ ರೀತಿಯಾಗಿ ಅದನ್ನ ಅದನ್ನ ಬೆಳೆಯನ್ನು ಬೆಳೆಯನ್ನಿದೆ ಸರ್.
ಓಕೆ ಈಗ ಅಲ್ಲಿ ಬಾಳೆಹಣ್ಣು ಬೇರೆ, ಕೆಂಪು ಬಾಳೆಹಣ್ಣು ಬೇರೆ.
ಅದಕ್ಕೆ ಬೇರೆ ಬೇರೆ ತರದ ಡ್ರಿಪ್ ಮಾಡ್ತಕ್ಕಂಥದ್ದು
ಅಂದ್ರೆ ಇಲ್ಲಿ ರೈತರು ಬಂದ್ರಂದ್ರ ಯಾವ್ಯಾವ ಬೆಳೆಗೆ ಯಾವ್ಯಾವ ಡ್ರಿಪ್ ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತದೆ.
ಅದನ್ನು ಗೊತ್ತಾಗುತ್ತೆ ಸರ್.
ಈಗ ಸುಮ್ನೆ ಯಾರ್ದೋ ಹೊಲಕ್ಕೆ ಹೋಗಿ ಯಾರ್ದೋ ತೋಟಕ್ಕೆ ನೋಡೋದ್ ಬೇಕಾಗಿಲ್ರಿ.
ಆಮೇಲೆ ಆ ಆ ತರ ಆಗಿಲ್ಲ ಸರ್.
ಸೊ ಇಲ್ಲೇ ಒಂದೇ ಜಾಗದಾಗ ಎಲ್ಲಾನು ಸಿಗ್ತಾವ.
ಹಾ, ಯಾವ ತರ ಆಗಿದೆ ಒಂದೇ ಜಾಗದಾಗ ಎಲ್ಲ ತರ.
ಈಗ ಬರೀ ಒಂದು ನಾವು ಹತ್ತು ಹೆಜ್ಜೆ ಬಂದೇವ್ ಸರ್, ಹತ್ತು ಹೆಜ್ಜೆ ಬಂದ್ರೆ ನಮ್ಗೆ ಐದಾರು ಬೆಳೆ ಸಿಕ್ಕು.
ಹಾ, ಐದಾರು ಬೆಳೆ ಸಿಕ್ಕು, ಐದಾರು ತರದ ಡ್ರಿಪ್ ಯಾವ್ದು ಬರೀ ಬೆಳೆ ಅಷ್ಟೇ ಇಲ್ಲ ಸರ್, ನೋಡಕ್ ಅಷ್ಟೇ ಅಲ್ಲ, ಬೆಳೆಗೆ ವೈಜ್ಞಾನಿಕವಾಗಿ ಯಾವ ರೀತಿಯಾಗಿ ಬೆಳಿಬೇಕು ಅಂತೇಳಿ.
ಹಾ ಹಾ ಸರ್. ಹ್ಮ್
ಉದಾಹರಣೆಗಾಗಿ ಇಲ್ಲಿ ಈರುಳ್ಳಿ, ಉಳ್ಳಾಗಡ್ಡಿ ಅಂತೇಳಿ ಹಚ್ಚಿದೆ ಸರ್.
ಓಕೆ
ವೈಜ್ಞಾನಿಕ ಹೆಸರು ಏನೈತಿ, ಅದು ಎಷ್ಟು ದಿವ್ಸನಾಗ ಬರ್ತೈತಿ ಏನು ಅಂತೇಳಿ.
ಓಕೆ
ಆಮೇಲೆ ಇನ್ನೂ ಇದಕ್ಕೊಂದು ಕ್ಯೂ ಆರ್ ಕೋಡ್ ಮಾಡಿ ಹಾಕೋರು ಸರ್ ಇಲ್ಲಿ.
ರೈಟ್ ಸರ್.
ಅಂದ್ರೆ ಅದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ ಕೂಡಲೇ ಈ ಬೆಳೆ ಯಾವ ರೀತಿಯಾಗಿ ಬೆಳಿಬೇಕು ವೈಜ್ಞಾನಿಕವಾಗಿ ಅಂತೇಳಿ ಸಂಪೂರ್ಣ ಮಾಹಿತಿ ಸರ್.
ಪೂರ್ಣ ಸಂಪೂರ್ಣ ಮಾಹಿತಿ ಸರ್.
ಯಾವಾಗ ಬೀಜ ಬಿತ್ತಬೇಕು, ಎಷ್ಟು ಬೀಜ ಬೇಕಾಗ್ತಾವ, ಎಷ್ಟು ಇಳುವರಿ ಬರ್ತೈತಿ ಏನು ಅಂತೇಳಿ ವಿಜ್ಞಾನಿಗಳು, ನಮ್ಮ ಕೃಷಿ ವಿಜ್ಞಾನಿಗಳು, ವಿಶ್ವವಿದ್ಯಾಲಯ ವಿಜ್ಞಾನಿಗಳು ಅದನ್ನ ಮಾಹಿತಿ ಕೊಡ್ತಾರೆ.
ಹ್ಮ್ ಹ್ಮ್
ಅದನ್ನ ಒಂದು ಕ್ಯೂ ಆರ್ ಕೋಡ್ ಮಾಡಿ ಇಲ್ಲಿ ಹಚ್ಚಿ ಬಿಡ್ತೇವೆ.
ಓಕೆ.
ಯಾವ ರೈತ ಬಂದ್ರಪ್ಪ ಅಂದ್ರೆ ಸ್ಕ್ಯಾನ್ ಮಾಡಿದ್ರೆ ಪೂರಾ ಈ ಬೆಳೆ ಬಗ್ಗೆ ಎಲ್ಲ ಮಾಹಿತಿ ಸಿಗುವಂತದ್ದು ಒಂದು ಕೆಲಸ ಮಾಡ್ತಿದ್ದೇವೆ ಸರ್.
ಓಹೋ
ಅದು ಬಹಳ ಮುಖ್ಯವಾಗಿ. ಇದ್ರ ಜೊತೆಯಾಗಿ ನಾವು ನೋಡ್ತೇವೆ ಇಲ್ಲಿ ಹಲವಾರು ಈಗ ಟ್ರ್ಯಾಪ್ಸ್ ಇದೆಲ್ಲ ಹಾಕಿದೇವೆ ಸರ್.
ಸರ್,
ಈಗ ಬಹಳಷ್ಟು ಮಂದಿ ಈಗ ಬಲೆಗಳು ಸರ್, ಈಗ ಹಳದಿ ಅಂಟು ಬಲೆಗಳು, ಹಳದಿ ಅಂಟು ಬಲೆಗಳು ಅಂತೇಳಿ ಹೆಂಗ್ ಕರೀತಾರೆ ನೋಡಿ ಸರ್ ಈಗ ಇದಕ್ಕೆ.
ಟ್ರ್ಯಾಪ್ಸ್ ಅಂದ್ರೆ ಸರ್? ಹಾ, ಈ ಈ ಟ್ರ್ಯಾಪ್ಸ್, ಈ ಟ್ರ್ಯಾಪ್ಸ್ ನಮಗ ಬರೀ ಈಗ ಕಲ್ಲಂಗಡಿ ಬೆಳಿಲಿಕ್ಕೆ ಅದಕ್ಕೆ ಬಹಳ ಜನ ಈ ಕಡೆ ಯೂಸ್ ಮಾಡ್ತಾರೆ.
ಹಾ ಸರ್, ಈ ಇದಕ್ಕೆ ಸಾವಯವ ಪದ್ಧತಿಯಿಂದ ಬೆಳಿಲಿಕ್ಕೆ ಸರ್ ಇದು.
ಸೊ ಇದು ಹೋದ ಹಾ ಸರ್.
ಇದು ಹೂವಿದ್ದು ವಿಶೇಷತೆ ಏನಪ್ಪಾ ಅಂತಂದ್ರೆ ಬೇರೆ ಈಗ ಮೆಣಸಿಕಾಯಿ ಐತೆ ಸರ್, ಮೆಣಸಿಕಾಯಿಗೆ ಬರುವಂತ ಹುಳುಗಳು ಇದಕ್ ಬರ್ತಾವ ಮೊದ್ಲು, ಇದಕ್ಕೆ ಈ ಈ ಹುಳಿಗೆ ಅಂದ್ರೆ ಚೆಂಡು ಇದಕ್ಕೆ ಹುಳು ಬರ್ತಾವ.
ಹಾ ಸರ್. ಓಕೆ. ಇನ್ನ ಬೋರ್ಡ್
ಅಂದ್ರೆ ಹುಳಕ್ಕೆ ನಾವು ಕಡಿಮೆ ಮಾಡ್ಲಿಕ್ಕೆ ಔಷಧಿಗಳನ್ನ ಯಾವ ರೀತಿಯಾಗಿ ಕಡಿಮೆ ಮಾಡ್ಕೋಬೇಕು ಅನ್ನೋದಕ್ಕೂ ಒಂದು ಪ್ರಾತ್ಯಕ್ಷಿಕೆ ಇದ್ದಂಗೆ ಸರ್.
ಓಕೆ ರೈಟ್ ಸರ್.
ಈಗ ಇಲ್ಲಿ ಉದಾಹರಣೆಗಾಗಿ ಇಲ್ಲಿ ಎಲ್ಲ ಹಳದಿ ಅಂಟು ಬಲೆ ಇದೆ ನೋಡಿ ಸರ್. ಈಗ ಇಲ್ಲಿ ಇಲ್ಲಿ ಹಳದಿ ಅಂಟು ಬಲೆಗೆ ನಾವು ನೋಡಿದ್ವಪ್ಪ ಅಂಟು ಬಲೆ ಸರ್.
ಓ, ಇದು ಬೋರ್ಡ್ ಅಲ್ಲ ಸರ್, ಇದು ಅಂಟು ಬಲೆ. ಹಾ.
ಇದಕ್ಕೆ ಸಾಕಷ್ಟು ಹುಳುಗಳು ನೋಡ್ರಿ ಸರ್ ಇಲ್ಲೆಲ್ಲ.
ಓಹೋ.
ಈ ರಸ ಇರೋ ಹುಳುಗಳೆಲ್ಲ ಹತ್ಕೊಂಡ್ಬಿಡ್ತವೆ.
ಓಕೆ.
ಅಂದ್ರೆ ಹಿಂಗ ವೈಜ್ಞಾನಿಕ ಪದ್ಧತಿನೂ ರೈತರಿಗೆ ಗೊತ್ತಾಗ್ಬೇಕು.
ರೈಟ್ ಸರ್.
ಬರೇ ಬೆಳೆ ನೋಡೋದಷ್ಟೇ ಅಲ್ಲ, ವೈಜ್ಞಾನಿಕ ಪದ್ಧತಿನೂ ಎಲ್ಲ ಗೊತ್ತಾಗ್ಬೇಕು ಅಂತೇಳಿ ಇಂಥವೆಲ್ಲ ಡೆಮಾನ್ಸ್ಟ್ರೇಷನ್ಸ್ ಎಲ್ಲ ಮಾಡ್ಕೊಂಡಿದ್ದಾರೆ.
ಹಾ.
ಸುಮಾರು ಒಂದು ಇಪ್ಪತ್ತು ತರದ ಕಾಯಿಪಲ್ಯ ಅದಾವ ಸರ್.
ಇಲ್ಲಿ ಸರ್.
ಹಾ ಸರ್, ಹಾ ಎಲ್ಲ ವೆರೈಟೀಸ್ ಇದಾವೆ ಸರ್.
ಹಾ, ಈ ಎಲ್ಲ ವೆರೈಟಿ ಸರ್ ನಮ್ಮ ಭಾಗದಲ್ಲಿ ಬೆಳಿತಕ್ಕಂಥದ್ದು ಅಷ್ಟೇ.
ಏನ್ ಬೆಳಿಬೇಕು, ಬೆಳಿಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಈಗ ನೋಡಿದ ಕೂಡಲೇ ಗೊತ್ತಾಗ್ತದೆ. ನೀವು ಆರಾಮಾಗಿ ಬೆಳೆ ಮೆಣಸಿನಕಾಯಿ ಬೆಳಿಬೋದು, ಟೊಮೆಟೊ ಬೆಳಿಬೋದು ಅಂತೇಳಿ ಬೇಸಿಗೆಯಾಗಿ ಬೆಳೆಯತಕ್ಕಂಥ ಹೂವಿನ ಬೆಳೆಗಳು, ಹೊಸ ಹೊಸ ಹೂವಿನ ಬೆಳೆಗಳನ್ನು ಪರಿಚಯ ಮಾಡಿಸಲಾಗಿದೆ.
ರೈಟ್ ಸರ್. ಹ್ಮ್. ಓಕೆ, ನೋಡೋಣ ಸರ್.
ಹೌದು ಸರ್,
ಆಮೇಲೆ ಇಲ್ಲಿ ಬೇರೆ ತರಕಾರಿ ಅದ.
ಹೌದು ಸರ್,
ಸೊ ಈ ಕಡೆ ಮೆಣಸಿನ್ಕಾಯಿ ಅದ,
ಮೆಣಸಿನಕಾಯಿ
ಮೆಣಸಿನಕಾಯಿ. ಈಗ ಇದು ಇದು ಹೌದು ಸರ್, ಪ್ರತಿಯೊಂದಕ್ಕೂ ಒಂದೊಂದು ಚೆಂಡು ಹೂವು ಹಚ್ಚಿದ್ ನೋಡಿ ಸರ್.
ಆ, ಅಲ್ಲಿ ಟೊಮೆಟೊ ಅದ. ಓಕೆ.
ಈ ಚೆಂಡು ಹೂವಿಂದ ಗಿಡ ಏನ್ ಮಾಡ್ತದಪ್ಪ ಅಂದ್ರೆ ಆ ಒಂದು ಬೆಳೆಗೆ ಬರ್ತಕ್ಕಂಥ ಹುಳುಗಳನ್ನು ಇದನ್ನ ಆಕರ್ಷಣೆ ಮಾಡ್ತಾರೆ.
ಓ, ಅಂದ್ರೆ ಇದು ಉದ್ದ ಈ ಸ್ಟಾರ್ಟಿಂಗ್ದಾಗ ಚೆಂಡು ಹೂವ ಹಚ್ಚ ಉದ್ದೇಶ ಏನಪ್ಪಾ ಅಂತಂದ್ರೆ ಅದೇ ಸರ್, ಹುಳ ಅಟ್ಯಾಕ್ ಮಾಡ್ತಾರೆ.
ಹಾ ಹಾ ಹುಳ ಅಟ್ಯಾಕ್ ಮಾಡ್ತದೆ ಅವಕ್ಕೆ ಬೆಳೆ. ಈಗ ಉದಾಹರಣೆಗಾಗಿ ನಾವು ಎರಡು ಒಂದು ಹುಳಕ್ಕೆ ಆಹಾರ ಲೈಕ್ ಆಗ್ತಿರ್ತವ ಅಂತ ತಿಳ್ಕೊರಿ ಸರ್ ನೀವು.
ಹ್ಮ್.
ಅದು ಹೂವಿನ ಗಿಡದಕ್ಕಿಂತ ಈ ಚೆಂಡು ಹೂವಿಗೆ ಹೆಚ್ಚಿಗೆ ಆಕರ್ಷಣೆ ಆಗ್ತದೆ.
ಓಕೆ.
ಹಿಂಗಾಗಿ ಹುಳುಗಳು ಇದ್ರ ಮ್ಯಾಗ ಬರ್ತಾವ, ಅಲ್ಲಿ ಕಡಿಮೆ ಆಗ್ತದೆ ಅಂತ ಹೇಳಿ ಸರ್.
ಓಕೆ. ಓ, ಬೆಳೆ ಉಳಿತದ್ರಿ.
ಚೆಂಡು ಚೆಂಡು ಹೂವು ಒಂದ್ ರೀತಿ ರಕ್ಷಕ ಇದ್ದಂಗೆ, ರಕ್ಷಣೆ ಮಾಡ್ತದೆ.
ಆ ರೀತಿ ಹಾ ಬೆಳೆ ಉಳಿತೈತಿ. ರಕ್ಷಕ ಹಾ
ಓ ಹೋ ಹೋ ಹೋ.
ಬಾರ್ಡರ್ ಸೆಕ್ಯೂರಿಟಿ, ಬಾರ್ಡರ್ ಫೋರ್ಸ್ ಇದ್ದಂಗೆ,
ಓ ಹೋ ಹೋ ಹೋ. Right sir.
ಈ ತರನು ವೈಜ್ಞಾನಿಕವಾಗಿ ರೈತರಿಗೆ ಎಲ್ಲರಿಗೂ ಗೊತ್ತಾಗ್ಬೇಕು ಸರ್.
ಬಾರ್ಡರ್ ಸೆಕ್ಯೂರಿಟಿ.
Right sir.
ಆ ಉದ್ದೇಶದಿಂದ ಹಾಕಿದ್ವಿ. ಆಮೇಲೆ ಇದು ಪ್ಲಾಸ್ಟಿಕ್ ಮಲ್ಚ್ ಪ್ರತಿಯೊಬ್ಬರು ಕೇಳ್ತೀವಿ ಸರ್, ಇದು ಪ್ಲಾಸ್ಟಿಕ್ ಇದು ಹಾಕೊಂಡು ಹಾಕಿದ್ವಿ, ಬಯೋಡಿಗ್ರೇಡಬಲ್.
ಹಾಂ ಸರ್. ಹಾಂ ಸರ್.
ಇದ್ರೊಳಗೆ ಏನಾಗ್ತೈತಿ, ನೀರ್ ಕಡಿಮೆ ಹತ್ತದ ಸರ್ ಮೊದ್ಲು.
Right sir.
ಹ್ಮ್ ಆಮೇಲೆ ಕಸ ಆಗಂಗಿಲ್ಲ, ಲೇಬರ್ ಖರ್ಚು ಕಡಿಮೆ.
ಓಕೆ. ಹ್ಮ್.
ಈ ತರ ಆಗಿ ನೀರ್ ಕಡಿಮೆ, ಲೇಬರ್ ಕಡಿಮೆ, ಆಮೇಲೆ ಒಳ್ಳೆ ರೀತಿಯಿಂದ ಬರ್ತೈತೆ. ಅದಕ್ಕಾಗಿ ಇದು ಹೊಸ ಪದ್ಧತಿ ಒಳಗೆ ಮಲ್ಚ್ ಹಾಕಿ ತೋರಿಸಿದ್ವಿ.
ಆಮೇಲೆ ಕಳೆ ಕಳೆನೂ ಬೆಳೆಯಂಗಿಲ್ಲ.
ಕಳೆ
ಕಳೆನೂ ಬೆಳಂಗಿಲ್ಲ ಸರ್.
ಬೆಳೆಯಂಗಿಲ್ಲ.
ಕಳೆ ಹೌದು ಸರ್,
ಸಾಲ್ವಿಯ ಹೂ, ಆಮೇಲೆ ಇಲ್ಲಿ ಬೇರೆ ಹೂ.
ಸಲೋಸಿ ಅದು.
ಹೌದು ಸರ್, ಚಲೋ ಸರ್.
ಅಂದ್ರೆ ಈ ಹಾ,
ಹ್ಮ್
ಹಾಂ ಸರ್,
ಇವು ಎ- ಎಷ್ಟು ವೆರೈಟೀಸ್ ಸರ್ ಇಲ್ಲಿ?
ಇದು
ಹನ್ನೆರಡು ವೆರೈಟಿ ಅದು
ಹನ್ನೆರಡು.
ಹನ್ನೆರಡು ವೆರೈಟಿ ಅದಾವ ಸರ್.
ಓಕೆ.
ಒಂದು ಐದೈದು ಐದೈದು ಲೈನ್ ಹಾಕೊಂಡಿವಿ ಸರ್ ನಮಗೆ.
ಹಾ.
ಅಂದ್ರೆ ಇಲ್ಲಿ ಎರಡು ರೀತಿಯಿಂದ ಹಾಕೊಂಡಿದ್ದೀವಿ ಸರ್.
ಹ್ಮ್.
ಹನ್ನೆರಡು ಈ ಒಂದು ಲೈನ್ ಒಳಗೆ ನಾವು ಏನ್ ಮಾಡ್ಕೊಂಡಿದ್ದೀವಿ, ಇದು ಇದು ಹೂವು ಇದು ಸಾಲ್ವಿಯ ಹೂವು ಇದು ಅಂತ ತಿಳ್ಕೊಳ್ಳಿ ಸರ್. ಇಲ್ಲಿ ನಾವು ಏನ ಟ್ರ್ಯಾಪ್ ಗಿಪ್ ಹಾಕ್ತೀವಿ ಸರ್. ಹುಳದು ನಿಯಂತ್ರಣ ಯಾವ ರೀತಿ ಮಾಡೋದು, ಗೊಬ್ಬರ ಯಾವ ರೀತಿ ಮಾಡೋದು, ಒಂದೊಂದು ಲೈನಿಗೆ ಒಂದೊಂದು ಬೇರೆ ಬೇರೆ ಟೈಪ್ ವೈಜ್ಞಾನಿಕವಾಗಿಯೇ ಗೊತ್ತಾಗುವಂಗೆ ಮಾಡ್ಕೊಳ್ತಾ ಇದ್ದೀವಿ ಸರ್ ಇದು ಮುಖ್ಯವಾಗಿ.
ರೈಟ್ ಸರ್. ಓಕೆ ಸರ್, ಈ ಕಂಪ್ಲೀಟ್ ಸೆಟ್, ಈ ಕೃಷಿಗೆ ಸಂಬಂಧಪಟ್ಟ ಕಂಪ್ಲೀಟ್ ಸೆಟ್, ಯಾಕಂದ್ರೆ ನೀವು ಬಹಳಷ್ಟು ಕಡೆ ಹೋಗಿರಿ, ಬಹಳಷ್ಟು ಕಡೆ ನೀವು ಆ, ವೈಜ್ಞಾನಿಕವಾಗಿ ಅದರ ಪರಿಶೋಧನೆ ಮಾಡಿದಿರಿ, ಆ ಸೊಲ್ಯೂಷನ್ ಕೊಟ್ಟಿರಿ.
ಹೌದು,
ಸೊ ಇಲ್ಲಿ ಈ- ಇದೆಲ್ಲಾನು ಅಂದ್ರೆ ಈ ಈ ಒಂದು ಸೆಟಪ್, ಈ ಕೃಷಿಗೆ ಸಂಬಂಧಪಟ್ಟ ಸೆಟಪ್ ಇಂದ ರೈತರು ಕಂಪ್ಲೀಟ್ ಆಗಿ ಏನನ್ನ ಪಡಿಬಹುದು?
ಇಲ್ಲಿ ಏನ್ ಪಡಿಬೋದು ಅನ್ನೋಕ್ಕಿಂತ ಏನ್ ಬೇಕಾದವ್ರಿಗೆ ಏನ್ ಬೇಕೆಲ್ಲ ಸಿಗ್ತದೆ ಸರ್. ಈಗ
ಸರ್.
ಹಾ,
ಈಗ ಉದಾಹರಣೆಗಾಗಿ ಹೇಳಿ ಸರ್.
ಒಂದ್ ಹೇಳ್ತೀನಿ ಒಂದ್ ಸರ್, ನಾನು ಹೇಳ್ತೀನಿ ಸರ್.
ಹೇಳಿ ಸರ್.
ಇಲ್ಲಿ ಏನು ಹೂವ ನೋಡ್ತಾ ಇದ್ದೀರಿ, ಈ ಹೂವ ಇಲ್ಲಿ ಎಲ್ಲಿ ಕಾಣೋದಿಲ್ಲ ನೀವು, ಗುಲ್ಬರ್ಗ ಡಿಸ್ಟ್ರಿಕ್ಟ್ ನಲ್ಲಿ ಕಾಣೋದಿಲ್ಲ.
ಹ್ಮ್. ಹ್ಮ್. ಓ.
ಬಟ್ ಈ ಹೂವ ಏನ್ ಕೆಲ್ಸಕ್ಕೆ ಬರ್ತದೆ ಅಂದ್ರೆ, ಇವತ್ತಾಳೆ ಬುಕ್ಕೆ ಇದೆ, ಡೆಕೋರೇಷನ್ ಇದೆ, ಇವಕ್ಕೆಲ್ಲ ಈ ಹೂವುಗಳ ವೆರೈಟಿ ಉಪಯೋಗ ಬರ್ತದೆ.
ಇಲ್ಲ ಸರ್, ಈಗ ಯಾಕಂದ್ರೆ ಬರೀ ಇದು ಗುಲ್ಬರ್ಗಾ ಡಿಸ್ಟಿಕ್ ಸೀಮಿತ ಆಗಲಾರ್ದೆ ಇಡೀ ದೇಶಕ್ಕೆ ಸಂಬಂಧಪಟ್ಟಂಗ ನಡೀತಾರೆ.
ಇಲ್ಲ, ಎಲ್ಲ ದೇಶಕ್ಕೆ ಸಂಬಂಧಪಟ್ಟದ. ಅದ್ರ ದೇಶದಲ್ಲಿ ಸಾಕಷ್ಟು ಸಿಗ್ತಾವ, ಬಟ್ ಗುಲ್ಬರ್ಗ ಏರಿಯಾದಲ್ಲಿ ಈ ಹೂವುಗಳು ಸಿಗೋದಿಲ್ಲ, ಈ ಹೂವಿನ ಜಾತಿ ಸಿಗೋದಿಲ್ಲ.
ಹಾ. ಹಾ. ಸಿಗಲ್ಲ.
ಇವು ನಾವು ತೆಗಳಿ ಸರ್ ನಾವೆಲ್ಲ ಹೋಗಿ ಪುನಾದಿಂದ ಸ್ಪೆಷಲಿ ತಂದಿದ್ದಿದೆ.
ಓಕೆ. ಹ್ಮ್.
ಇಲ್ಲಿ ಹನ್ನೆರಡು ವೆರೈಟಿನೂ ಹನ್ನೆರಡು ಹೊಸದಾಗಿದ್ವಿ.
ಓಕೆ.
ಇಲ್ಲಿ ಯಾವ ಬೆಳೆದಿಲ್ಲ. ಚೆಂಡು ಹೂ ಒಂದು ಬಿಟ್ಟರೆ ಮತ್ತೆ ಯಾವ ಇಲ್ಲಿ ಬೆಳೆದಿದ್ದಿಲ್ಲ.
Right sir.
ಇದು ನೋಡ್ತಾ ಇದ್ದೀರಿ, ಸೆಲೋಸಿ ಅಂತಾರೆ.
ಹ್ಮ್.
ಇದು ಹುಂಜದ ಒಂದು ಇದು ಬರುತ್ತಲ್ಲ ಮೇಲೆ
ಹಾ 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 ಪುಚ್ಚ.
ಹ್ಮ್
ಹುಂಜದ ಹುಂಜ, ಆ ಟೈಪ್ ಬರ್ತದೆ ಇದು ಮುಂದೆ ಬರ್ತಾ ಬರ್ತಾ ಈ ಗಿಡ ಇದು.
ಹ್ಮ್ ಓಕೆ
ಆಮೇಲೆ ಇದು ಸೆಲೋಸಿಯಾ ಇದೆ, ಪೂರಾ ರೆಡ್ ಕಲರ್ ಇದು.
ರೈಟ್ ಸರ್ ಹ್ಮ್
ಇದರಲ್ಲಿ ಬ್ಲೂ ಅಂತಿದೆ, ಬ್ಲೂ ಕಲರ್ ಅಷ್ಟು ಅಟ್ರಾಕ್ಟಿವ್ ಇರೋದಿಲ್ಲ, ಕೆಂಪು ಬಹಳ ಅಟ್ರಾಕ್ಟಿವ್ ಇರ್ತದೆ. ಇದು ಕೂಡ ಕಟ್ ಫ್ಲವರ್ ಅಂತ ಹೇಳಿ ನೀವು ಯೂಸ್ ಮಾಡಬಹುದು.
ಓಕೆ
ಫ್ಲವರ್ ನಲ್ಲಿ ಬೊಕ್ಕೆದಲ್ಲಿ ಇದು ಇನ್ನೊಂದು ಸ್ವಲ್ಪ ಮುಂದೆ ಉದ್ದು ಬರ್ತದೆ ಸರ್ಗೆ.
ಹ್ಮ್
ಇನ್ನು ಸಾಕಷ್ಟಿದೆ ಹೂಗಳು.
ಸರ್ ಅಲ್ಲಿ ನೋಡ್ರಿ ನೀವು ಬಹಳ ನಿಸರ್ಗ
ಹ್ಮ್ ಹೇಳಿ ಸರ್
ಮುಂದೆ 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 ಮತ್ತೆ
ಭಾಳ
ಸರ್ ಹಂಗೆ ಹೇಳ್ತಾ ಹೋಗ್ರಿ ಸರ್.
ಅದಕ್ಕೆ ಸರ್ ಈಗ ಅದಕ್ಕೆ ಸರ್ ಮುಖ್ಯವಾಗಿ ನಮ್ಮ ಉದ್ದೇಶ ಏನಂದ್ರೆ ಸರ್, ಬರೇ ಹಿಂಗ್ ತೋರ್ಸೋದು ಅಲ್ಲ ಸರ್,
ಗೊತ್ತಾಗ್ತದೆ
ಹ್ಮ್
ವೈಜ್ಞಾನಿಕವಾಗಿ ಯಾವ ರೀತಿ ಬೆಳೆಯೋದು. ಈಗ ಉದಾಹರಣೆಗಾಗಿ ನಾವು ಏನ್ ಮಾಡ್ತಿದ್ದೇವೆ ಸರ್, ಗೋಕೃಪ ಅಮೃತ ಮಾಡೋದು, ವೇಸ್ಟ್ ಡಿಕಂಪೋಸರ್ ಯೂಸ್ ಮಾಡ್ಕೊಳ್ಳೋದು, ಆಮೇಲೆ ಗೋ ಆಮೇಲೆ ನಮ್ದು ಪಂಚಗವ್ಯ ಯೂಸ್ ಮಾಡ್ಕೊಳ್ಳೋದು, ಎಲ್ಲ ನಮ್ ಎರೆಹುಳ ಗೊಬ್ಬರ, ಎರೆಜಲ, ಇಂಥವು ಅನೇಕ ಅಂದ್ರೆ ರೈತರು ತಮ್ಮಲ್ಲೇ ತಾವು ತಯಾರು ಮಾಡ್ಕೋಬೇಕು, ಖರ್ಚು ಕಡಿಮೆ ಮಾಡ್ಕೋಬೇಕು,
ಹ್ಮ್ ಹ್ಮ್ ರೈಟ್ ಸರ್. ಹ್ಮ್ ಹ್ಮ್
ಇಲ್ಲಿ ಇಲ್ಲಿ ವಿಭಿನ್ನ ಹೂವ ನೋಡ್ರಿ.
ಅಂತವು ಬೆಳೆಯುವಂತಹ ಪದ್ಧತಿಗಳನ್ನ ನೋಡ್ತಾ ಇದ್ದೇವೆ ಸರ್ ಇಲ್ಲಿ.
ಈ
ಇದು ಭಾಳ ಡಿಫ್ರೆಂಟ್
ಹ್ಮ್
ಹೂವ ನೋಡಿ,
ಸರ್.
ಇದು ಪೆಟೋನಿಯಾ ಹುಡುಗ ಸರ್.
ಪಿಟೋನಿಯಾ ಅಂತಾರೆ ಇದಕ್ಕೆ
ಓಕೆ, ಅವ್ರ ಅಂದಂಗ ಇದು ಸಿಗಲ್ಲ ಸರ್ ನಮ್ಮಲ್ಲಿ, ಬಹುಶಃ ನಮ್ಮ ಭಾಗದಾಗೆ ಸಿಗಲ್ಲ.
ಇದು ಇದು ನೀವು ಅಗದಿ ಕಡಿಮೆ ಮೂರ್ ಮೂರ್ ಸಿಗಲ್ಲ ಸರ್, ನೋಡಿರ್ತೇವೆ ಸಿಗಲ್ಲ, ಆದ್ರೆ ಬೆಳಿಬಹುದು ಅಂತ ತೋರಿಸ್ಕೊಡತ್ತೀವಿ ಸರ್ ನಾವು
ಸರ್.
ಓಕೆ.
ಈಗ ನಮಗೆ.
ಆದ್ರೆ ಏನಿದೆ ಗೊತ್ತ, ಈ ಹೂವದ ಏನಿದೆ ಅಂದ್ರೆ ನೀವು ಒಂದೇ ಹಚ್ತೀರಿ,
ಏನ್ ಡಿಸೈನ್ ಕಲರ್ ನೋಡ್ರಿ ಇದು
ಹ್ಮ್
ಹ್ಮ್
ಬಟ್ ಇದು ಕನಿಷ್ಠ ಮೂರ್ ಮೂರು ಒಂದು ಮೀಟರ್ ತನಕ ಬೆಳೀತದೆ. ಇದು ಅಷ್ಟಾಗಲಾಗುತ್ತೆ, ಬೆಳಿಕೋತ ಹೋಗ್ತದೆ.
ಅಷ್ಟು ಆಡಲ್ಲ
ಕೊಡುಗೆ ನಮಗ
ಟ್ರೇಲರ್, ಗ್ರೌಂಡ್ ಟ್ರೇಲರ್. ಮತ್ತು ಹೂವ ನೋಡ್ರಿ ಯಾವ ರೀತಿ ಅಟ್ರಾಕ್ಟ್ ಇದೆ. ಇದು ಎಷ್ಟು ಒಳ್ಳೆ
ಡಿಫ್ರೆಂಟ್ ಕಲರ್ ಅದ ನೋಡಿ.
ಸರ್. ಈಗ ಇದು ನೋಡಿ ಸರ್, ಇದು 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 ಬೇರೆ ಜಾತಿ
ಹ್ಮ್ ಅದು ಬೇರೆ ಜ
ಬೇರೆ ಬೇರೆ ಇದೆ ಕಲರ್, ಬೇರೆ ಬೇರೆ
ಸರ್. ಇದು ಇದು ಅತಿ ಬ್ಯೂಟಿಫುಲ್ ಅದ ಇದು.
ಬಹಳ ಚೆನ್ನಾಗೈತೆ. ಅಲ್ಲಿ ನೋಡಿ ಸರ್, ವೆರಿಗೇಟೆಡ್
ಬಹುಶಃ ಇದು ನಾ
ಇದು.
ವೆರಿಗೇಟೆಡ್ ಇದೆ.
ಯಾರು ನೋಡ್ಯಾರ ಗೊತ್ತಿಲ್ಲ, ನಾ ಮಲ್ನಾಡ್ದಾಗ ನೋಡಿಲ್ಲ ಇದು
ವೈಟ್ ಇದೆ
ಇಲ್ಲ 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 ಇಲ್ಲ,
ಗಿಡ.
ಅಲ್ಲ, ಪ್ಯೂರ್ ವೈಟ್ ಇದೆ, ಬೇರೆ ಬೇರೆ
ಹಾ
ರೆಡ್ ಇದೆ.
ಕಲರ್ ಇದೆ, ಮಿಕ್ಸ್.
ಓಕೆ
ಸರ್, ಇದು ಯಾವ್ದಂತಾರ್ರಿ ತಳಿ?
ಪಿಟೂನಿಯಾ ಅಂತಾರೆ ಇದು,
ಹಾ,
ಪಿಟುನಿಯಾ ಪಿಟುನಿಯಾ
ಪಿಟೂನಿಯಾ ಪಿಟೂನಿಯಾ ಇದು ಇಂಗ್ಲಿಷ್ ಹೆಸರೇ.
ಪಿಟುನಿಯಾ.
ಸರ್, ತೆಗಳಿ ಸರ್, ಇದು ನಮ್ಮ ಭಾಗದಾಗ ಬೆಳೀತದೋ ಬೆಳೆಯಲೋ ಅಂತಕ್ಕಂಥದ್ದು ಡೌಟ್ ನಿವಾರಣೆ ಆಗ್ಬೇಕಾಗಿತ್ತಂದ್ರೆ ಇಲ್ಲಿ ಬರ್ಬೇಕು.
ಹಾಂ ಬಂದ್ ನೋಡ್ಬೇಕು. ಎಸ್ ಸರ್, ನೋಡ್ಬೇಕು ಸರ್.
ಇಲ್ಲಿ ಬಂದು
ಆಮೇಲೆ ಪ್ರತಿಯೊಂದು ಈ ಸಲ ಇಲ್ಲಿ ಏನ್ ಮಾಡಿದ್ವಿ ಸರ್, ಇದು ಇದು ಬೆಳೆ ಆಯ್ತು ಸರ್, ಬೆಳೆ ಜೊತೆ ಡ್ರಿಪ್ ಇರಿಗೇಷನ್ ಆಯ್ತು, ಆಮೇಲೆ ಸಾವಯವ ಪದಾರ್ಥಗಳನ್ನು ತಯಾರು ಮಾಡ್ತಕ್ಕಂಥದ್ದು ಆಯ್ತು ಸರ್.
ಹ್ಮ್ ಹ್ಮ್ ಓಕೆ.
ಆಮೇಲೆ ಈ ಸೋಲಾರ್ ಫೆನ್ಸಿಂಗ್ ಮಾಡಿದ್ ಸರ್, ಫುಲ್ ಎಲ್ಲ ಸೋಲಾರ್ ಫೆನ್ಸಿಂಗ್ ಇದು.
ಹಾಂ ಸರ್. ಹಾಂ ಸರ್.
ಅಂದ್ರೆ ಈಗ ಕಾಡು ಪ್ರಾಣಿಗಳು, ಹಂದಿ ಅವು ಇವು ಬರ್ಲಾರ್ದಂಗ ಅಂತ ಹೇಳಿ ಅದು ಮುಟ್ಟಿದ್ರೆ ಏನಾಗಂಗಿಲ್ಲ ಸರ್, ಅದಕ್ಕೆ ದನಗಳು ಅಷ್ಟೇ ಅನ್ಸ್ತಾ ಹೋಗ್ಬಿಡ್ತಾವ ದನ.
ಹ್ಮ್ ಹ್ಮ್ ಸೊ ಅದನ್ನ ಕೂಡ ನಾವು ಇಲ್ಲಿ ಟ್ರಯಲ್ ನೋಡ್ಬೋದು.
ಹಾ ಅದನ್ನು ಕೂಡ ಇಲ್ಲಿ ಹಾ ಟ್ರಯಲ್ ಡೆಮಾನ್ಸ್ಟ್ರೇಷನ್ ನೋಡ್ಕೋಬಹುದು ಸರ್. ಇಲ್ಲಿ ಇಲ್ಲೆಲ್ಲ ಫುಲ್ ಹೊಲ ಸುತ್ತಲೂ ಎಲ್ಲ ಮಾಡ್ಕೊಂಡಿದ್ದಾರೆ ಸರ್.
ಹೋ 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 ಹ್ಮ್ ಹಾ ಸರ್, ಇದು ಹೂಕೋಸ
ಇಲ್ಲಿ ಒಂದ್ಸಲ ದನ ಬಿತ್ತು ಅಂತಂದ್ರೆ ಇಲ್ಲಿ ಬರ್ರಿ ಸರ್, ಇಲ್ಲಿ ಇಲ್ಲೆಲ್ಲ ಕಾಯಿಪಲ್ಯಗಳು ಸರ್ ಈಗ ಬೇಸಿಗೆ ಒಳಗೆ.
ಸರ್ ಇಲ್ಲಿ ಬರ್ರಿ,
ಹೂಕೋಸು ನನ್ನನ್ನೇ ನೋಡುವಂತ ಇದೆ.
ಹ್ಮ್
ಭತ್ತ ಗೋಬಿ
ಸರ್. ಇದು ಬದನೆ ರೀ.
ಓ ಇದು ರೈಟ್ ಸರ್.
ಇಲ್ಲಿ ಏನದು ಹೂಕೋಸು
ಇದು ಬರೀ ಒಂದು ಹದಿನೈದು ಇಪ್ಪತ್ತು ದಿನದ ಬೆಳೆ.
ಆಮೇಲೆ ಈಗ ಕೆಲವೊಬ್ರು ಬಾಳ ಮಂದಿ ಹಾ ಬೆಳೆ, ಆಮೇಲೆ ಬಾಳ ಮಂದಿ ಅನುಭವ ಸರ್, ಇದೇನು ನಾವು
ಸರ್.
ಒಂದ್ ಮಂತ್
ನೋಡ್ಲಾರ್ದ ಬೆಳೆ ಅಲ್ಲ ಅಂತೇಳಿ ಎಷ್ಟೋ ಮಂದಿ ಅಂತಾರೆ ಸರ್ ನಮಗೆ.
ಹ್ಮ್
ಏ ನಾ ಏನ್ರಿ ಇದು ಗೋ ಪೋಲು ಗೋಬಿ ನೋಡಿದ್ದೇನೆ, ಬದನಿ ನೋಡಿದ್ದೀನಿ, ಅದು ನೋಡಿದ್ದೀನಿ, ನೋಡಿರ್ತೀರಿ.
ಹ್ಮ್
ಬಟ್ ವೈಜ್ಞಾನಿಕವಾಗಿ ಕಡಿಮೆ ಖರ್ಚಿನಾಗ ಯಾವ ರೀತಿ ಬೆಳಿಬೇಕು ಅನ್ನೋದು ಗೊತ್ತ ಮಾಡ್ಕೊಳ್ಳೋದು. ಇವ್ರಿಗೆ ಇಂಟ್ರೊಡ್ಯೂಸ್ ಮಾಡ್ರಿ.
ನಾನು ಡಾಕ್ಟರ್ ಡಾಕ್ಟರ್ ರಾಜಶೇಖರ್ ಬಸ್ನಾಯಕ್ ಅಂತ ಸರ್, ಕೃಷಿ ಮಹಾವಿದ್ಯಾಲಯ ಕಲಬುರಗಿಯಲ್ಲಿ ಸಹಾಯಕ ಪ್ರಾಧ್ಯಾಪಕನ ಕೆಲಸ ಮಾಡ್ತಾ ಇದ್ದೀನಿ.
ಹಾ ಓಕೆ, ರೈಟ್ ಸರ್. ಇಲ್ಲಿ ನಿಮ್ಮ ಜವಾಬ್ದಾರಿ ಸರ್.
ಇಲ್ಲಿ ಹಾ ಇಲ್ಲಿ ಜವಾಬ್ದಾರಿ ಈ ಈ ಸದಸ್ಯ ಇದ್ದೀನಿ ಸರ್ ಈ ಕೃಷಿ ಲೋಕದ್ದು.
Okay sir, okay okay okay.
ಇಲ್ಲಿ ಉದ್ದೇಶ ಏನಂದ್ರೆ ಸರ್, ಈಗ ಎಷ್ಟೋ ಈಗ ಮೊನ್ನೆ ಹಿಂಗೆ ಒಂದು ಜೋಕ್ ಮಾಡ್ತಿರ್ತಾರೆ ಸರ್, ಮಕ್ಳಿಗೆ ಕೇಳಿದ್ರೆ ಹಾಲು ಎಲ್ಲಿಂದ ಬರ್ತಾವ ಅಂದ್ರೆ ಪಾಕೆಟ್ ನಂದಿನಿಯಿಂದ ಬರ್ತಾವ.
ಹ್ಮ್ ಕರೆಕ್ಟ್ ಹೇಳಿದ್ರಿ. ಹಾ, ನೂರಕ್ಕೆ ನೂರು ಪರ್ಸೆಂಟ್.
ಆ ರೀತಿ ಮಕ್ಕಳು ಈಗ ಅವ್ರಿಗೆ ಕೃಷಿ ಅಂದ್ರೆ ಗೊತ್ತಿಲ್ಲ, ಮಣ್ಣು ಮುಟ್ಟದ ರೈತರಾಗ್ತದಾರೆ ಜನ.
ಹ್ಮ್
ಇಲ್ಲಿ ಬಂದಾಗ ರೈತರ ಮಕ್ಕಳು ಮುಂದಿನ ಭವಿಷ್ಯ ಅವರಿಗೂ ಇದು ಗುರ್ತಾಗ್ಲಿಕ್ಕೆ ಕೃಷಿ ಲೋಕ ಇಲ್ಲಿ ಒಂದು ಸಹಾಯ ಮಾಡುತ್ತೆ ಸರ್.
ಹ್ಮ್ ಎಸ್ ಸರ್.
ವಿವಿಧ ರೀತಿಯ ಹಣ್ಣು ನೆಲದ ಒಳಗಡೆ, ನೆಲದ ಮೇಲೆ ಮತ್ತು ಗಾಳಿಯಲ್ಲಿ ಅಂದ್ರೆ ಬಳ್ಳಿ ಎಲ್ಲವನ್ನು ಒಂದೇ ಕಡೆ ನೀವು ನೋಡಬಹುದು.
ಹ್ಮ್ ಓಕೆ.
ಎಲ್ಲಾ ತಂತ್ರಗಳು sir lab to land technology ಹೇಳ್ತಾರೆ.
hmm ಹ್ಮ್
ಅಂದ್ರೆ ವೈಜ್ಞಾನಿಕವಾಗಿ ಕಡಿಮೆ ಖರ್ಚಿನಲ್ಲಿ ಹೇಗೆ ಬೆಳಿಬೇಕು.
ಓಕೆ.
ಸರ್ ಒಂದ್ ಹೇಳಿದ್ರು, ಅಲ್ಲಿ ನಾವು ಬಯೋ ರಿಸೋರ್ಸ್ ಸೆಂಟರ್ ಮಾಡ್ತಾ ಇದ್ವಿ.
ಹ್ಮ್
ಯಾವುದೇ ಪರಿಕರಗಳನ್ನು ಹೊರಗಿನಿಂದ ತಂದಾಗ ಕಾಸ್ಟ್ ಆಫ್ ಕಲ್ಟಿವೇಶನ್ ಜಾಸ್ತಿ ಆಗುತ್ತೆ.
ಹ್ಮ್
ಕಲ್ಟಿವೇಶನ್ ಜಾಸ್ತಿ ಆಯ್ತಂದ್ರೆ ಅವನಿಗೆ ಬೆಲೆ ಬರಲಿಲ್ಲ ಅಂದ್ರೆ ಹಾನಿಗೆ ಒಳಗಾಗ್ತಾನೆ ರೈತ.
yes sir.
ಕಡಿಮೆ ಖರ್ಚಿನಲ್ಲಿ ವಿವಿಧ ಬೆಳೆಗಳನ್ನು ಬೆಳೀತಾ ಹೋದ್ರೆ ಯಾವ ರೀತಿ ಹಣ ಗಳಿಸ್ಬೋದು. ಈಗ ಒಂದ್ ಎಕರೆ ಎರಡ್ ಎಕರೆಯಲ್ಲಿ ಈ ರೀತಿ ಬೆಳೆದಾಗ ಒಬ್ಬ ರೈತ ಕಾಂಟ್ಯಾಕ್ಟ್, ಈಗ ಫಾರ್ಮ್ ನಾವು ಡಾಕ್ಟರ್ಗಳಿಗೆ ಏನಂತೀವಿ, ನಾವು ಫ್ಯಾಮಿಲಿ ಡಾಕ್ಟರ್ ಅದನ್ರಿ ಅಂತ ಹೇಳ್ತೀವಿ.
Right sir. ಹ್ಮ್
ಕಾಂಟ್ಯಾಕ್ಟ್ ಫಾರ್ಮರ್ ಮಾಡ್ಕೊಂಡೆ ಅಂದ್ರೆ ಈಗ ನಿಮ್ಮ ಮನೆಗೆ ಇವತ್ತು ನೀವು ಬದ್ನಿಕಾಯಿ ಕೊಡ್ತೀನಿ.
ಈ ಇದು ಎಷ್ಟು ಎಕರೆ ಸರ್ ಈಗ?
ಇದು ಟೋಟಲಿ ಹನ್ನೊಂದು ಎಕರೆ ಅದ್ರ ಸರ್.
ಹನ್ನೊಂದು ಎಕರೆ
ಇದು ಹನ್ನೊಂದು
ಹನ್ನೊಂದು ಎಕರೆ.
ಹನ್ನೊಂದು
ಎಕರೆದೊಳಗೆ ನಾಲ್ಕು ತರ ಮಾಡ್ಕೊಂಡಿದ್ದೇವೆ.
ಹ್ಮ್ ಹ್ಮ್
ಒಂದು ಎಕ್ಸಿಬಿಷನ್ ಸರ್. ಎಕ್ಸಿಬಿಷನ್ ಆಗಿ ಎಲ್ಲ ಸ್ಟಾಲ್ಗಳೆಲ್ಲ ಬರ್ತಾವ ಅಂತಂದ್ರೆ ಸಾವಯವಕ್ಕೆ ಸಂಬಂಧಪಟ್ಟಂತ ಮುಖ್ಯವಾಗಿ. ಆಮೇಲೆ ಇವು ಬೆಳೆಗಳ ಪ್ರಾತ್ಯಕ್ಷಿಕೆ, ಇನ್ನೊಂದು ಯಂತ್ರೋಪಕರಣಗಳ ಪ್ರಾತ್ಯಕ್ಷಿಕೆ, ಇನ್ನೊಂದು ಬಹಳ ಮುಖ್ಯವಾಗಿ ಒಂದು ವೇದಿಕೆ ಮಾಡ್ಕೊಂಡಿದ್ದೇವೆ ಸರ್ ಇಲ್ಲೇ.
ಓಕೆ ಸರ್. ಹ್ಮ್
ಅಂತಂದ್ರೆ ಅಲ್ಲಿ ಏನಾಗುತ್ತೆ, ಕೃಷಿಗೆ ಸಂಬಂಧಪಟ್ಟಂಗೆ ಅಷ್ಟೇ ಸರ್ ಇದು.
ಬರೀ ಕೃಷಿಗೆ ಸಂಬಂಧಪಟ್ಟಂಗೆ. ಓಕೆ.
ಒಂದು ನಾಲ್ಕೈದು ನೂರು ಜನ ಕೊಡುವಂಗೆ
ಈ ನಿಮ್ ಸೆಕ್ಷನ್ಗೆ ಬೇರೆ ಸೆಕ್ಷನ್ ಸಂಬಂಧ ಇಲ್ಲ, ನಿಮ್ ಸೆಕ್ಷನ್ ಬೇರೆ ಈಗ.
ಸಂಬಂಧ ಇಲ್ಲ. ಹಾ, ಎಸ್ ಎಸ್, ಆ ತರ ಆಗಿದೆ ಸರ್.
ಹಾ right sir.
ಅಂದ್ರೆ ಏನಾಗಿದೆ ಇಲ್ಲಿ ನೀವು ನಮ್ಮ ಅಲ್ಲಿ ಒಂದು ದಿನಾಲು ಬೆಳಗ್ಗೆ ಒಂದ್ ಸೆಷನ್, ಸಂಜೆಗೆ ಒಂದ್ ಸೆಷನ್ ಸರ್.
Okay.
ಬೆಳಗ್ಗೆ ಸೆಷನ್ ಒಳಗೆ ಎಲ್ಲ ಸೆಷನ್ ಒಳಗೆ ಹೆಂಗಿದೆ, ಒಬ್ಬರು ಕುಲಪತಿಗಳು ಸರ್, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಕುಲಪತಿಗಳು ಒಬ್ಬರು ಪ್ರೆಸೆಂಟರ್ ಇರ್ಬೋದು, ಇಲ್ಲ ನಿವೃತ್ತಿ ಆದವ್ರೇ ಒಬ್ಬರು ಅಧ್ಯಕ್ಷತೆ.
Yes right. ಹ್ಮ್
ಆಮೇಲೆ ಒಬ್ಬರು ನಿವೃತ್ತ ವಿಜ್ಞಾನಿಗಳು ಸರ್ ಒಂದು ವಿಷಯದ ಬಗ್ಗೆ, ಆಮೇಲೆ ನುರಿತ ರೈತರು, ಆಮೇಲೆ ಒಬ್ಬ ಕೃಷಿ ಪಂಡಿತ.
ಹ್ಮ್ ಹ್ಮ್
ನಾಲ್ಕು ಮಂದಿ ವೇದಿಕೆ ಮೇಲೆ ಇರ್ತಾರೆ ಸರ್. ಮುಂಜಾನೆ ನಾಲ್ಕು ಮಂದಿ, ಸಂಜೆ ನಾಲ್ಕು ಮಂದಿ, ಒಂಬತ್ತು ದಿವಸವರೆಗೇನು ಹಿಂಗೆ ಚಿಂತನ ಮಂಥನ ಆಗ್ತಕ್ಕಂತ ಒಂದು ಕಾರ್ಯಕ್ರಮ ಇದೆ ಸರ್.
yes sir.
ಹಲವಾರು ದೇಶ ಬೇರೆ ಬೇರೆ ಕಡೆ ಭಾಗಗಳಿಂದ ನುರಿತ ವಿಜ್ಞಾನಿಗಳು ಸರ್ ಇವರು, ಆಮೇಲೆ ಕೃಷಿ ಪಂಡಿತರು, ಹಿಂಗೆಲ್ಲ ಬರೋದ್ರಿಂದ ಏನಾಗ್ತೈತಿ, ನಮ್ಮ ರೈತರಿಗೆ ಹೆಚ್ಚಿಗೆ ಜ್ಞಾನ ಬರ್ತದೆ ಸರ್. ಅವ್ರು ಚರ್ಚೆ ಮಾಡ್ಬೋದು. ಈ ದೊಡ್ಡ ವೇದಿಕೆ ಅಂತಂದ್ರೆ ಅವಕಾಶ ಆಗಿರಂಗಿಲ್ಲ. ಇಲ್ಲಿ ಸಣ್ಣದು ಮೂರ್ ನಾಲ್ಕು ನೂರು ಮಂದಿ ಕುಂದಿರ್ತೇವೆ, ಅದ್ರಾಗ ಎಷ್ಟು ಮಂದಿ ಇರ್ತದೆ, ಒಬ್ರಿಗೊಬ್ಬರು ನೀವು ಪರಿಚಯ ಆಗಿ ಮಾತಾಡ್ತಕ್ಕ ಅದು ಒಂದು ದೊಡ್ಡದು ಮಾಡ್ದಂಗೆ ಸರ್ ಇಲ್ಲಿ ನಾವು ಅದನ್ನ ಮಾಡ್ಬೋದು.
Yes sir. Right sir, right sir.
ಆಮೇಲೆ ಗೋಕೃಪ ಅಮೃತ ಗೋಪಾಲ್ ಭಾಯ್ ಸುತಾರಿ ಅವರು ಫ್ರೀ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ.
Yes sir.
ಇಲ್ಲಿ ಯಾವ ರೀತಿ ತಯಾರು ಮಾಡ್ಬೇಕು, ನಾವು ಇಲ್ಲಿ ಮೀನಾ ಹಿಡಿಯತಕ್ಕಂತ ಒಂದು ಕೆಲಸ ತೋರಿಸ್ಕೊಡ್ತೇವೆ ಸರ್ ಅವ್ರಿಗೆ. ಅಂದ್ರೆ ಅವರಿಗೆ ಡೈರೆಕ್ಟ್
Sir ಇಲ್ಲಿ ಈ ಹೈನ ಹೈನುಗಾರಿಕೆಗೆ ಸಂಬಂಧಪಟ್ಟಂಗೂ ಎಕ್ಸಿಬಿಷನ್ ಇರ್ತದೆ.
ಹೈನುಗಾರಿಕೆನೂ ಎಕ್ಸಿಬಿಷನ್ ಮಾಡ್ತಾ ಇದ್ದೇವೆ ಸರ್.
ಹಾ
ಅಂದ್ರೆ ನಮ್ಮಲ್ಲಿ ಬೆಳೀತಕ್ಕಂಥ ತಳಿಗಳು ಯಾವ್ಯಾವ ಸೂಕ್ತವಾಗಿ ಇರ್ತಕ್ಕಂಥ ತಳಿಗಳು ಇದಾವೆ ಇದಾವೆ.
ಹ್ಮ್
ನಮ್ಮ ಪ್ರದೇಶ
ಆಮೇಲೆ ನಮ್ಮ ಪ್ರದೇಶದೊಳಗೆ ಈಗ ದೇವಣಿ
ಅಂದ್ರ ಬರೀ ಫೋಟೋ ತೋರಿಸ್ತೀರಿ ಏನ್?
ಏನಿಲ್ಲ,
ಇಲ್ಲ
ಲೈವ್ ಸರ್, ದನ ಇದೆ
ಲೈವ್ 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 ಇದೆ.
ಲೈವೇ?
ಪ್ರಾತ್ಯಕ್ಷಿಕೆ
ತಂದು ಇಡ್ತೇವೆ ಸರ್.
ನಾವು ಹಾಕೋದು ಸರ್,
ಅಲ್ಲಿ ಜಾಗ ಐತಲ್ಲ ಸರ್,
ಹಾ
ಎಲ್ಲಾ ರೀತಿಯ ಜಾನುವಾರುಗಳನ್ನು ತಂದು
ಇಲ್ಲಿ ಅಲ್ಲಿ ಜ
ಇಲ್ಲ ಸರ್,
ಕುರಿ
ತರ್ಲತ್ತೀರಿ?
ಹಾ ಕುರಿ, ಕೋಳಿ, ಆಕಳು,
ಕುರಿ ಕೋಳಿ, ಆಕಳು, ಎಮ್ಮೆ ಎಲ್ಲ ಅಲ್ಲಿ ಬರ್ತಾವ ಸರ್.
ಹಾ ಎಷ್ಟೆಷ್ಟು ಇರ್ಬೋದು ಸರ್ ಅಂದಾಜು?
ಹ್ಮ್
ಏನ್ರಿ
ಈಗ ಆಕಳ ಹೆಸರಿರ್ಬೋದು,
ಆಕಳು ಒಂದು ಹತ್ತು ತಳಿ. ಈಗ ನಮ್ದು ದೇವಣಿ ಐತಿ, ಗಿರ್ ಐತಿ, ಹಾ ಗಿರ್ ಐತಿ,
ವೆರೈಟಿ ಎಲ್ಲ ಒಂದೊಂದ್ ಎರಡೆರಡು ಒಂದೊಂದ್ ಎರಡೆರಡು.
ಪ್ರಯತ್ನ ಬಹಳ ತರೋದ್ ನಡೆದಿದೆ ಸರ್.
ದೇವಣಿ ಐತಿ,
ಹಾ ಓ
ಸಾಧ್ಯ ಆದಷ್ಟು ಹೆಚ್ಚಿಗೆ ತರಬೇಕಂತ ಪ್ಲಾನ್.
ದೇಶಿ ತಳಿಗಳ ಆಲ್ಮೋಸ್ಟ್
ದೇಸಿ ತಳಿಗಳು ಅದು
ಹಾ
ದೇಶಿ ತಳಿಗಳು
ತೊಗೊಂಬರ್ತೀವಿ. ಆಡುಗಳು ನಮ್ಮಲ್ಲಿ ನೋಡಿದ್ರೆ ನಾವು ಒಂದು ಹತ್ತು ತಳಿ ಆಳ ತರ್ಬೋದು ಸರ್.
ಹ್ಮ್
ಕುರಿ, ಕುರಿದು, ಆಮೇಲೆ ಅವನು ಹಂಗೆ
ಔರಂಗಾಬಾದ್.
ಹ್ಮ್ ಹ್ಮ್ ಓಕೆ.
ಕೋಳಿವು, ಒಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಎಜುಕೇಶನ್ ಆಗಿ ಆಗಿರ್ಬೇಕು, ವೈಜ್ಞಾನಿಕವಾಗಿ ಆಗಿರ್ಬೇಕು, ರೈತರಿಗೆ ಉಪಯೋಗ ಆಗಿರ್ಬೇಕು, ಮಕ್ಕಳಿಗೆ ಉಪಯೋಗ ಆಗಿರ್ಬೇಕು, ಪ್ರತಿಯೊಬ್ಬರಿಗೂ ಉಪಯೋಗ
ಹ್ಮ್
ಏನಾದ್ರೂ ಪಡ್ಕೊಂಡು ಹೋಗ್ಬೇಕು ಇಲ್ಲಿಂದ
ಆಗುವಂತದ್ದು.
ಓಕೆ.
ಬಂದಂದ್ರೆ.
ಈಗ ನೋಡಿ ಸರ್, ಇಲ್ಲಿ ನಾವು ಬರೀ ಇಲ್ಲಿ ಸಣ್ಣ ಹಾಕಿ ಹಸಿರು ಅಂದಿದ್ವಿ, ಹಸಿರು ಕಾಣ್ಲಿ ಅಂತ ಹೇಳಿ ಇದು ನಮ್ಮ ಭೂಮಿ ಫಲವತ್ತತೆಯನ್ನು ಹೆಚ್ಚು ಮಾಡ್ತೈತಿ, ಆಮೇಲೆ ಹಸಿರನ್ನು ಕಾಣ್ತೈತಿ.
ಹ್ಮ್ ಅಂದ್ರೆ ಇದು ಪ್ರೊಡಕ್ಷನ್ ಸಲುವಾಗಿ ಅಲ್ಲ ಸರ್ ಇದು?
ಅಲ್ಲ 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 ಸರ್, ಇದು ಭೂಮಿ ಫಲವತ್ತತೆ ಹೆಚ್ಚು ಮಾಡ್ತೈತಿ ಸರ್.
ಹಾ ಓಕೆ.
ನಮ್ ನೋಡಾಕ ನಲವತ್ತೈದು ದಿವಸ ಆದ್ಮೇಲೆ ಮಗ್ಗು ಹೊಡೆದ್ ಬಿಟ್ರಪ್ಪ ಅಂದ್ರೆ ಮುಂದೆ ಹೊಲದಾಗ ಭಾರಿ ಫಲವತ್ತತೆ ಆಗ್ತದೆ.
ಈ ಬಾಳ ಕಡೆ ಪ್ರೊಡಕ್ಷನ್ ಸಲಕ ಸೋಯಾಬೀನು ಅವು ಏನೇನು ಹಾಕ್ತಾರಲ್ರಿ.
ಹಾ ಹಾ ಹಂಗಿಲ್ಲ ಸರ್, ಇದು ನಮ್ದು ಹಸಿರಲ್ಲಿ ಗೊಬ್ಬರ ಅಂತ ಹೇಳಿ ಸರ್.
ಈಗ ನಾವು ಬಯೋ ಇದು ಜೀವಾಮೃತ ಹಾಕ್ರಿ ಎಲ್ಲ ಹಾಕ್ರಿ ಅಂತ ಹೇಳತ್ತೀವಿ ಸರ್.
ಹಾಂ ಸರ್, ಈ ಕಡೆ ಬನ್ನಿ.
ಅವು ಭೂಮಿಯಲ್ಲಿರುವಂತ ಸೂಕ್ಷ್ಮಾಣುಜೀವಿಗಳಿಗೆ ಹೆಚ್ಚಿಗೆ ಮಾಡ್ತಾರೆ ಸರ್.
ಹ್ಮ್ ನೀವು ಈ ಕಡೆ ಬರ್ರಿ. ಹಾಂ,
ಅದು ವೇಸ್ಟ್ ಆಗಿದ್ದು ಇನ್ನೊಂದಕ್ಕೆ ಉಪಯೋಗ ಆಗ್ಬೇಕು. ಈಗ ಉದಾಹರಣೆಗಾಗಿ ದನ ಹೆಂಡಿ ಹಾಕ್ತದೆ ಅಂತ ತಿಳ್ಕೊರಿ ಸರ್, ನಾವು ಆ ಹೆಂಡಿದಿಂದ ಫಸ್ಟ್ ಗೋಬರ್ ಗ್ಯಾಸ್ ಮಾಡ್ತಕ್ಕಂಥದ್ದು ಹೆಂಗೆ, ಆ ಗೋಬರ್ ಗ್ಯಾಸದಿಂದ ನಾವು ಅಡ್ಗೆನೂ ಮಾಡ್ಕೋಬಹುದು.
ಎಸ್ ಸರ್. ಹ್ಮ್ ಹ್ಮ್
ಆಮೇಲೆ ಗೋಬರ್ ಗ್ಯಾಸ್ ಸರಿ ಏನು ಉಳಿದಿರ್ತೈತಲ್ರಿ, ಅದನ್ನ ತಗೊಂಡ್ ಮತ್ತೆ ಎರೆಹುಳ ಗೊಬ್ಬರ ಮಾಡ್ಕೋಬಹುದು.
ಹ್ಮ್ ಓಕೆ, ರೈಟ್ ಸರ್.
ಎರೆಹುಳ ಗೊಬ್ಬರ ಮಾಡಿ ನಮ್ಮ ಹೊಲಕ್ಕೆ ಹಾಕೋಬಹುದು. ಆ ತರ ಈಗ ಇದು ಬರ್ತದೆ, ಗಂಜಲ ಬರ್ತೈತೆ ಸರ್.
ಹ್ಮ್
ಆಕಳ ಗಂಜಲ, ಅದರಿಂದ ನಾವು ಪಂಚಗವ್ಯ ಯಾವ ರೀತಿಯಾಗಿ ತಯಾರು ಮಾಡ್ಕೋಬಹುದು. ಅದಕ್ಕೊಂದು ಯಾವ್ದು ವೇಸ್ಟ್ ಇಲ್ಲ ಸರ್.
ಹ್ಮ್
ಪ್ರತಿಯೊಂದು ಉಪಯೋಗ.
ಈ ಕ್ರಾಪ್ ರೆಸಿಡ್ಯೂ ಏನ್ ಬರ್ತೈತೆ ಅದನ್ನ ಮತ್ತೆಲ್ಲ ಪುಡಿ ಮಾಡಿ ವರ್ಮಿ ಕಂಪೋಸ್ಟ್ ಯಾವ್ದು ಮಾಡ್ಬೋದು, ಕಂಪೋಸ್ಟ್ ಯಾವ್ದು ಮಾಡ್ಬೇಕು, ಒಟ್ಟು ಭೂಮಿ ಫಲವತ್ತತೆ, ಒಬ್ ಕಡಿಮೆ ಖರ್ಚು, ಅಲ್ಲಿದಲ್ಲೇ ರೀಸೈಕಲ್ ಆಗ್ತದೆ, ಆ ರೀತಿಯಾಗಿರ್ತೈತೆ ಸರ್.
ಹ್ಮ್ ಹ್ಮ್ ಓಕೆ ಓಕೆ. ಈಗ ಸುಮ್ ಸರ್ ಒಂದು
ಏನನ್ನು ನಾವು
ಇನ್ನೊಬ್ಬರು ಹಾ
ಅಂದಾಜ, ಈಗ ಒಂದ್ ಯಾವ್ದೋ ಒಂದು ಬೆಳೆಗೆ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ.
ಹ್ಮ್ ಹೌದು ಓಕೆ ಹ್ಮ್
ರೈಟ್ ಸರ್. ಮಾಮೂಲಾಗಿ ಈಗ ಒಬ್ಬ ರೈತ ಏನ್ ಮಾಡಿತಾನ, ಒಂದ್ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದ್ ಬೆಳೆ ಬೆಳಿಕತ್ತಾನ.
ಹ್ಮ್ ಹ್ಮ್
ಸೊ ಇಲ್ಲಿ ಬಂದ್ ಹೋದ್ಮೇಲೆ ಅವ್ನ್ ಎಷ್ಟು ಸೇವಿಂಗ್ಸ್ ಆಗ್ಬೋದು ಅಂದಾಜು?
ಅಂದ್ರೆ ನೋಡಿ ಸರ್, ಅನಾವಶ್ಯಕವಾಗಿ ಖರ್ಚು ಮಾಡೋದೆಲ್ಲ ವೇಸ್ಟ್ ತಪ್ತದೆ ಸರ್ ಅವನಿಗೆ.
ಹಾ
ಅನಾವಶ್ಯಕವಾಗಿ ಅಂದ್ರೆ ಗೊಬ್ಬರ ಮೇಲೆ ಖರ್ಚು ಮಾಡ್ಬೋದು, ಔಷಧ ಮೇಲೆ ಖರ್ಚು ಮಾಡ್ಕೋಬಹುದು, ಆಮೇಲೆ ಸುಮ್ ಸುಮ್ನೆ ಅನ್ರಿಲೇಟೆಡ್ ಏನಾರೇ ಮಾಡ್ಕೋಬಹುದು, ಅಂತವೆಲ್ಲ ಖರ್ಚು ಕಡಿಮೆ ಆಗ್ತದೆ ಸರ್.
ಹ್ಮ್ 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 ಒಂದು ಫಿಫ್ಟಿ ಪರ್ಸೆಂಟ್ ಅವನಿಗೆ ಲಾಭ ಸಿಗ್ಬೋದು.
ಹಾ ಅಂದ್ರೆ ಹಾ ವೈಜ್ಞಾನಿಕವಾಗಿ ಜ್ಞಾನ ಸಿಕ್ತಂದ್ರೆ ತಾನೇ ಕಡಿಮೆ ಆಗೇ ಬಿಡ್ತದಲ್ಲ ಸರ್.
ಸರಿ.
ಈಗ ನೀವು ನಾಲ್ಕು ಚೀಲ ಡಿ ಎ ಪಿ ಹಾಕ್ತೀನಿ ಒಂದು ಗೊಬ್ಬರ ಎಕರೆಗೆ ಹತ್ತಿ ಕೊರಿ ಸರ್.
ಸಿಸ್ಟಮೆಟಿಕ್ ಕೆಲಸ ಇರ್ತದೆ
ಹ್ಮ್
ಇಲ್ಲಿ ಬಂದ್ಮ್ಯಾಗ ಅದಕ್ಕೆ ಬೇಕಾಗಿದ್ದು ಎರಡೇ ಚೀಲ ಇರ್ತೈತಿ, ಎರಡು ಚೀಲ ಉಳ್ದಂಗೆ ಐತಲ್ಲ ಸರ್ ಆ ಥರ. ಆಮೇಲೆ ಅದು ಡಿ ಎ ಪಿ ಬೇಡಪ್ಪ, ಅದ್ರ ಬದಲು ನಾವು ಎರೆಹುಳು ಗೊಬ್ಬರ ಹಾಕ್ತೀನಿ, ಕಾಂಪೋಸ್ಟ್ ಗೊಬ್ಬರ ಹಾಕ್ತೀನಿ, ಅದ್ರ ರೀತಿಯಿಂದ ಭೂಮಿ ಫಲವತ್ತತೆ ಹೆಂಗ್ ಮಾಡ್ಕೊಳ್ಳೋದು, ಅದನ್ನೊಂದು ಮನವರಿಕೆ ಆಯ್ತಪ್ಪ ಅಂದ್ರೆ ಅದನ್ನು ಕಡಿಮೆ ಆಗುತ್ತೆ ಮಾಡ್ತಿರ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್
ರೊಟ್ಟಿ ಅಷ್ಟೇ ಇತ್ತು ಅಂದ್ರೆ ಆಗಂಗಿಲ್ಲ, ಅದ್ರ ಜೋಡಿ ರೊಟ್ಟಿ ಬೇಕು, ಪಲ್ಯ ಬೇಕು, ಖಾರ ಬೇಕು, ಎಣ್ಣೆ ಬೇಕು, ತುಪ್ಪ ಬೇಕು, ಎಲ್ಲ ಬೇಕಾಗ್ತದೆ.
ಹ್ಮ್ ಓಕೆ.
ಅದು ನಮ್ಮ ಸಾವಯವ ಗೊಬ್ಬರ ಇದ್ದಂಗೆ ಸರ್, ಅದು ಎಲ್ಲ ಸಂಪೂರ್ಣವಾಗಿ ಊಟ ಇದ್ದಂಗೆ.
ಹ್ಮ್ ಓಕೆ
ಈ ನಾವು ರಾಸಾಯನಿಕ ಗೊಬ್ಬರ ಅಂದ್ರೆ ಬರೇ ಒಂದು ರೊಟ್ಟಿ ಇದ್ದಂಗೆ, ರೊಟ್ಟಿನೂ ಬೇಕು, ರೊಟ್ಟಿ ಜೊತೆನೂ ಇದು ಬೇಕಾಗ್ತದೆ.
ಓಕೆ, ಬೇಕು ಸರ್.
ಹಿಂಗಾಗಿ ಎರಡು ಕೂಡ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ ನಾವು.
ಅಲ್ಲ ಅಂದ್ರೆ ಡಿ ಎ ಪಿ ಅಂದ್ರೆ ಢಾಬಾ ಊಟ ಆದಂಗ, ಇದು ನಮ್ದು ಸಾವಯವ ಗೊಬ್ಬರ ತಟ್ಟೆ ಊಟ ಇದ್ದಂಗೆ ಎಲ್ಲ ಇರ್ತದೆ.
ಹಾ ಹಾ ಇದು ದೇಸಿ ದೇಸಿ ಡೈಲಾಗ್ ಇದು.
ದೇಶಿ ಊಟ,
ಎಲ್ಲಾರ್ದನು ಅಂದ್ರೆ ನಮಗ್ ಬೇಕಾಗಿದೆ ಸರ್.
ರೈಟ್ ಸರ್.
ದೇಶಿ ಊಟ, ದೇಶಿ ಊಟ.
ಈಗ ಮುಖ್ಯವಾಗಿ ನಮ್ದು ಇಳುವರಿ ಕಡಿಮೆ ಆಗ್ಲಿಕ್ಕೆ ಸರ್, ವೈಜ್ಞಾನಿಕವಾಗಿ ಬಹಳ ಸಲ ನಾವು ವಿಚಾರ ಮಾಡಿದ್ರೆ ಸಾವಯವ ಇಂಗಾಲು ಕಡಿಮೆ ಆಗ್ತಿದೆ ಭೂಮಿ ಒಳಗಂತ, ಅದನ್ನ ಹೆಚ್ಚು ಮಾಡ್ಕೊಳ್ಳೋದ್ರೊಳಗೆ ಆ ಪದ್ಧತಿನೂ ಒಂದು ತೋರಿಸ್ತೇವೆ ಸರ್.
ರೈಟ್ ಸರ್. ಈಗ ಸದ್ಯಕ್ಕೆ ಇಲ್ಲಂತೂ ಯಾವ ಕೆಮಿಕಲ್ ಬಳಸಿಲ್ಲ ಸರ್.
ಯಾವ ರೀತಿಯಿಂದ
ಇಲ್ಲ ಸರ್, ಈ ಕಡೆ ಹೂವ ನೋಡಿದ್ವಿ,
ಇಲ್ಲಿ ಏನಾಗಿದೆ ಸರ್, ಇಲ್ಲಿ ನಾವು ಸಾವಯವ ಪದಾರ್ಥದಿಂದ ಮಾಡ್ತಕ್ಕಂಥವು ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಈಗ ನೋಡ್ರಿ, ಹುಳ ಬಂದಾಗೆ ಔಷಧಿಗಳನ್ನ ಬಳಸದೇ ಇರ್ತಕ್ಕಂಥದ್ದು, ಚೀಟಿ ಹಾಕಿದ್ದೇವೆ ಅವಕ್ಕೆ, ಆಮೇಲೆ ಕಂಪ್ಯಾನಿಯನ್ ಬೆಳೆ ಹಾಕಿದ್ದೇವೆ, ಆಮೇಲೆ ಎರೆಹುಳ ಗೊಬ್ಬರ ಹಾಕಿದ್ದೇವೆ, ಉಪ್ರಾಂಕರ್ ಅವ್ರ ಕಡೆ ತಂದು ಎರೆಹುಳ ಗೊಬ್ಬರ ಹಾಕಿದ್ದೇವೆ, ಅದ್ರೊಳಗೆ ಟ್ರೈಕೋಡರ್ಮ ಹಾಕಿದ್ದೇವೆ, ಬೇವಿನ ಹಿಂಡಿ ಹಾಕಿದ್ದೇವೆ.
ರೈಟ್ ಸರ್. ಹೌದು sir. Okay sir.
ಈ ತರ ಆದಷ್ಟು ಬರ್ಲಾರ್ದಂಗ, ಹುಳ ಗಿಳ ಬರ್ಲಾರ್ದಂಗ ನೋಡ್ಕೋತಾ ಇದ್ದೇವೆ ಸರ್. ಈಗ ಆ ತರ ಮಾಡ್ಕೊಂಡಿದ್ರೆ ಒಳ್ಳೇದು.
Yes sir, yes sir, yes.
ಇವರು ಇನ್ನೊಬ್ರು ನಮ್ಮ ಕೊಲೀಗ್ ಇದಾರೆ ಸರ್, ಇವರು ಮಲ್ಲಿನಾಥ್ ಹೇಮಾಡಿ ಅಂತೇಳಿ, ಇವರು ನಮ್ಮ ಡೇರಿ ಕಾಲೇಜ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಇದ್ದಾರೆ ಸರ್.
ಹಾಂ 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 ಎಸ್ ಸರ್.
ಇವ್ರನ್ನು ಇವರು ಸಾಕಷ್ಟು ಇಲ್ಲಿ ಇದು ಮಾಡ್ತಾರೆ, ಆರ್ಗ್ಯಾನಿಕ್ ಬಗ್ಗೆ ಬಹಳಷ್ಟು ಕೆಲಸ ಮಾಡ್ತಾರೆ, ವೀಡ್ ಬಗ್ಗೆ ಒಂದಿಷ್ಟು ಸ್ಟಾಲ್ ಹಾಕೋರಿದ್ದಾರೆ, ಅವ್ರನ್ನು ಒಂದು ಹೇಳ್ತೀನಿ.
ಹಾಂ ಹಾಂ ಸರ್. ಹೇಳಿ ಸರ್, ಏನೇನು ಸ್ಟಾಲ್ ಹಾಕೋರಿದ್ರೆ?
ಬುಕ್ ಕೂಡ ಬರ್ತದೆ.
ಸರ್, ಈಗ ಒಂದು ಗೊಬ್ಬರ ಮಾಡ್ಕೊಳ್ಳೋದು. ಈಗ ಏನಾರ ದಶ ಇದು ನೀವು ಅಂದ್ರಲ್ಲ ಪಂಚಗವ್ಯ ಆಯ್ತು, ದಶಪರ್ಣಿ ಅಂತೇಳಿ, ಇಂಥವು ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತು ಔಷಧಗಳು ಏನೇನ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಬೀಜೋಪಚಾರ ಹಿಡಿದು ಬೀಜಾಮೃತ ಹೆಂಗ್ ಮಾಡ್ಕೋಬೇಕು ಅಂಬುದು ಇರ್ತದ. ಜೀವ ಗೊಬ್ಬರ ಬಂದಾಗ ಜೀವಾಮೃತ, ಗೋಕೃಪಾಮೃತ, ಓ ಡಬ್ಲ್ಯೂ ಸಿ ಅಂತೇಳಿ ಹಿಂಗೆಲ್ಲ ಅವು ಇರ್ತಾವ.
ಹ್ಮ್
ಆಮೇಲೆ ಫಂಗಿಸೈಡ್ಸ್, ಆರ್ಗ್ಯಾನಿಕ್ ಫಂಗಿಸೈಡ್ಸ್ ಏನೇನ್ ಬಳಸ್ಬೋದು ಅವ್ರದ್ದು ಔಷಧ ಮಾಡಿರ್ತಾರೆ. ಸೊ ಅದೇ ರೀತಿ ಕೀಟನಾಶಕ ಏನೇನ್ ಮಾಡ್ಕೋಬಹುದು, ಒಂದೇ ಹತ್ತಲ್ಲ ಅಂದ್ರೆ ಇಪ್ಪತ್ತು ಬ್ಯಾರಲ್ ಔಷಧ ಮಾಡಿರ್ತೀವಿ.
okay
so ಇಲ್ಲಿ ಬಂದಾಗ ಅದು ನೋಡ್ಕೊಂಡು ಹೋಗ್ಬೋದು, ಆಮೇಲೆ ಅವು ಮಾಡದಂಥದ್ದು ವಿಚಾರನು ಒಯ್ಬೋದು ಇದು.
right sir right sir
ಅದಾದ್ಮೇಲೆ ಇನ್ನೊಂದು ಕಳೆಗಳಿಂದ ಆಹಾರ ಅಂತೇಳಿ ನಾವು ಹುಲ್ಲಿಗೆ ಎಣ್ಣೆ ಹೊಡಿತೀವಿ ಸಾಯಿಸಗುತ್ತೆ, ಕುಕ್ಕ ಕರ್ಕಿ ಇಂಥವೆಲ್ಲ ಏನದ ಸಾಯಿಸಗತ್ತೀವಿ ಕಳೆ ಅಂತೇಳಿ, ಅವುಗಳನ್ನೇ ಹಿಂದಕ್ಕೆ ಊಟ ಮಾಡ್ತಿರುತ್ತೆ.
ಹ್ಮ್ ಹ್ಮ್
ಸೊ ಕಳೆಗಳಿಂದ ಆಹಾರದ ಒಂದು ಪುಸ್ತಕನದ ನಮ್ದು. ಸೊ ಆ ಪುಸ್ತಕದ ಆಧಾರಿತ ಯಾವ್ಯಾವ ಕಳೆಗಳು ಯಾವ್ಯಾವ ರೀತಿ ಊಟ ಮಾಡ್ಬೋದು ಅಂತೇಳಿ ಒಂದು
ಅದೊಂದು ಸ್ಟಾಲ್ ಹಾಕ್ತೀವಿ sir,
right sir right
stall ಆಗ್ತಾ ಇದೆ.
stall ಹಾಕ್ತೀವಿ.
ಸೊ ಅಂದ್ರೆ ಸಾಯಿಸೋದಲ್ಲ, ಕುಕ್ಕೆಲ್ಲ ಮಾರ್ಲಕತ್ತಾರೆ, ಅದು ಕರ್ಕಿ ಮಾರ್ತದ ಮಾರ್ಕೆಟ್ನಾಗ. ಸೊ ಅದು ಯಾವ ರೀತಿ ಬಳಸ್ಕೋಬಹುದು, ಯಾವ ರೀತಿ ಮಾಡ್ಬೋದು, ಅದ್ರ ಮಾಹಿತಿ ತಗೊಂಡ್ ಹೋಗ್ಬೋದು.
ಹೋ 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 ರೈಟ್ ಸರ್
ಸೊ ಅಂದ್ರೆ ಕಸದಿಂದ ರಸನೂ ಆಗ್ತದೆ.
sure sir.
ಹ್ಮ್.